ಚಿಕ್ಕಮ್ಮ ತನ್ನ ಕೈಯಲ್ಲಿ ಮೃದುವಾದ ಬಿಸಿ ಬಿಸಿ ಮೈಸೂರು ಪಾಕು ಹಿಡಿದು ಅರ್ಜುನ್ನ ಕೋಣೆಯತ್ತ ಹೆಜ್ಜೆ ಹಾಕಿದಳು. ಅರ್ಜುನ್, ಏನಪ್ಪಾ ಮಾಡ್ತಾ ಇದ್ದೀಯಾ? ಈ ಕಡೆ ಬಾ, ಬಿಸಿ ಬಿಸಿ ಮೈಸೂರು ಪಾಕ್ ಮಾಡಿದ್ದೇನೆ ಎಂದು ಪ್ರೀತಿಯಿಂದಲೇ ಕರೆದಳು. ಆದರೆ ಅರ್ಜುನ್ಗೆ ಅವಳ ಧ್ವನಿ ಕೇಳಲೇ ಇಲ್ಲ. ಅವನು ತನ್ನ ಮೊಬೈಲ್ನಲ್ಲಿ ಆಳವಾಗಿ ಮುಳುಗಿ ಯಾವುದೋ ಯುದ್ಧದಲ್ಲಿ ತೊಡಗಿದಂತೆ ಗೇಮ್ ಆಡುತ್ತಿದ್ದ. ಅವನ ಸಂಪೂರ್ಣ ಗಮನ ಆ ಚಿಕ್ಕ ಮೊಬೈಲ್ ಪರದೆಯ ಮೇಲಿತ್ತು. ಕೋಣೆಯೊಳಗೆ ಕಾಲಿಟ್ಟ ಚಿಕ್ಕಮ್ಮನನ್ನು ಅರ್ಜುನ್ ಗಮನಿಸಲೇ ಇಲ್ಲ. ಮೈಸೂರು ಪಾಕಿನ ಘಮ ಕೋಣೆಯಲ್ಲೆಲ್ಲಾ ತುಂಬಿಕೊಂಡಿದ್ದರೂ ಅವನಿಗೆ ಅದರ ಅರಿವಿರಲಿಲ್ಲ. ಚಿಕ್ಕಮ್ಮ ನಿಧಾನವಾಗಿ ಅವನ ಸಮೀಪ ಬಂದು ನಿಂತಳು. ಆಗ ಅರ್ಜುನ್ ಒಮ್ಮೆಲೇ ತಲೆ ಎತ್ತಿ ನೋಡಿದ. ಅವನ ಕಣ್ಣುಗಳು ಮೊಬೈಲ್ ಪರದೆಯಿಂದ ಹೊರಬಂದರೂ ಎದುರಿನ ಚಿಕ್ಕಮ್ಮನ ಮುಖವನ್ನು ನೋಡಿದಾಕ್ಷಣ ಅವನ ಮುಖದ ಮೇಲೆ ಒಂದು ಕುಚೇಷ್ಟೆಯ ನಗು ಮೂಡಿತು. ಆ ನಗು ಕ್ರಮೇಣ ದೊಡ್ಡದಾಗಿ ಅವನು ಗಟ್ಟಿಯಾಗಿ ನಗಲು ಆರಂಭಿಸಿದ. ಏನಪ್ಪ, ಯಾಕೆ ಹಾಗೆ ನಗುತ್ತಾ ಇದ್ದೀಯಾ ಎಂದು ಚಿಕ್ಕಮ್ಮ ಆಶ್ಚರ್ಯದಿಂದ ಕೇಳಿದಳು. ಅರ್ಜುನ್ ತನ್ನ ನಗುವನ್ನು ನಿಲ್ಲಿಸಲು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಕೈಯಲ್ಲಿದ್ದ ಮೈಸೂರು ಪಾಕನ್ನು ಕೆಳಗಿಟ್ಟು ಚಿಕ್ಕಮ್ಮ ಕನ್ನಡಿಯತ್ತ ನಡೆದಳು. ಅಲ್ಲಿ ತನ್ನ ಮುಖವನ್ನು ನೋಡಿದಾಗ ಅವಳಿಗೆ ತಾನೇ ಆಶ್ಚರ್ಯವಾಯಿತು. ಅವಳ ಹಣೆಯ ಮೇಲೆ, ಕೆನ್ನೆಯ ಮೇಲೆ ಸಣ್ಣಗೆ ಮೈದಾ ಹಿಟ್ಟು ಅಂಟಿಕೊಂಡಿತ್ತು. ಬೆಳಗಿನ ಜಾವ ಅಡುಗೆ ಮಾಡುವಾಗ ಹಿಟ್ಟು ನುಣುಪಾಗಿ ಹಾರಿದಾಗ ಅವಳಿಗೆ ತಿಳಿಯದಂತೆ ಅದು ಮುಖಕ್ಕೆ ತಗುಲಿತ್ತು. ಈಗ ಅರ್ಜುನ್ನ ನಗುವಿನ ಅರ್ಥ ಅವಳಿಗೆ ತಿಳಿಯಿತು. ಅವಳಿಗೂ ನಗು ಬಂತು. ಅರ್ಜುನ್ ಚಿಕ್ಕಮ್ಮನ ಮುಖದ ಮೇಲಿನ ಮೈದಾ ಹಿಟ್ಟನ್ನು ನೋಡಿ ನಕ್ಕ ನಂತರ ಚಿಕ್ಕಮ್ಮ ಕನ್ನಡಿ ನೋಡಿ ತನಗೆ ತಾನೇ ನಕ್ಕು ಮೈಸೂರು ಪಾಕನ್ನು ತೆಗೆದುಕೊಂಡು ಅರ್ಜುನ್ ಪಕ್ಕದಲ್ಲಿ ಕುಳಿತುಕೊಂಡಳು. ಅರ್ಜುನ್ಗೆ ಒಂದು ತುಂಡು ಮೈಸೂರು ಪಾಕು ನೀಡಿದಳು. ಬಾಯಿಯಲ್ಲಿ ಹಾಕಿಕೊಂಡ ಅರ್ಜುನ್ ಮುಖದಲ್ಲಿ ಅಚ್ಚರಿ. Wow, Chikkamma. This is just amazing. This is restaurant quality, perhaps even better. If you were to make this on a larger scale and sell it, you could easily make millions ಎಂದು ಇಂಗ್ಲಿಷ್ನಲ್ಲಿ ಹೊಗಳಿಕೆಯ ಸುರಿಮಳೆಗೈದ. ಅವನ ಮಾತುಗಳಲ್ಲಿ ಮೈಸೂರು ಪಾಕಿನ ರುಚಿಯ ಬಗ್ಗೆ ನಿಜವಾದ ಮೆಚ್ಚುಗೆ ಅಡಗಿತ್ತು. ಅರ್ಜುನ್ನ ಮಾತುಗಳನ್ನು ಕೇಳಿ ಚಿಕ್ಕಮ್ಮ ಮೀನಾಕ್ಷಿ ನಕ್ಕಳು. ಹೌದಾ, ಸಾಕು ನಿನ್ನ ತಮಾಷೆ, ಕಾಲೇಜಿಗೆ ಸಮಯ ಆಯಿತು. ಬೇಗ ಹೋಗಿ ರೆಡಿಯಾಗು ಎ ಎಂದು ಹೇಳಿ, ನಾನು ಹೋಗಿ ನಿನ್ನ ಚಿಕ್ಕಪ್ಪನಿಗೆ ಊಟದ ಡಬ್ಬಿ ತಯಾರಿಸಬೇಕು ಎ ಎಂದು ಹೇಳಿ ಅಡುಗೆ ಮನೆಗೆ ಹೊರಟಳು. ಅಡುಗೆ ಮನೆಯಲ್ಲಿ ಮೀನಾಕ್ಷಿ ತನ್ನ ಗಂಡ ಸುಧಾಕರ್ ಅವರಿಗೆ ಊಟದ ಡಬ್ಬಿ ತಯಾರಿಸಲು ಪ್ರಾರಂಭಿಸಿದಳು. ಸುಧಾಕರ್ ಅವರು ಬ್ಯಾಂಕಿನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದರು. ಮೀನಾಕ್ಷಿ ಒಬ್ಬ ಸಮರ್ಥ ಗೃಹಿಣಿ. ಮನೆಯ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಳು. ಇತ್ತ ಅರ್ಜುನ್ ಸ್ನಾನ ಮುಗಿಸಿ ಉಳಿದ ಮೈಸೂರು ಪಾಕನ್ನು ತಿಂದನು. ನಂತರ ತನ್ನ ಬ್ಯಾಗ್ ತೆಗೆದುಕೊಂಡು ಕಾಲೇಜಿಗೆ ಹೊರಟನು. ಮನೆಯಿಂದ ಹೊರಡುವಾಗ ಬಾಯ್ ಚಿಕ್ಕಮ್ಮ ಎಂದು ಹೇಳಿದ.
ಮೀನಾಕ್ಷಿ ಕೂಡ ಬಾಯ್ ಅರ್ಜುನ್, ಹುಷಾರಾಗಿ ಹೋಗಿ ಬಾಯ್ ಎಂದು ಪ್ರೀತಿಯಿಂದ ಹೇಳಿದಳು. ಮೀನಾಕ್ಷಿಗೆ ಸುಮಾರು ಮೂವತ್ತು ವಯಸ್ಸು. ನೋಡಲು ಅತ್ಯಂತ ಸುಂದರವಾಗಿದ್ದಳು. ಅವಳ ನಗು ಮುಖ, ಅಂದವಾದ ಮೈಕಟ್ಟು ನೋಡಿದವರ ಕಣ್ಮನ ಸೆಳೆಯುವಂತಿತ್ತು. ಪ್ರತಿದಿನ ತಪ್ಪದೇ ಮಾಡುವ ಯೋಗಾಭ್ಯಾಸವೇ ಅವಳ ಸೌಂದರ್ಯ ಮತ್ತು ಆರೋಗ್ಯದ ಗುಟ್ಟು. ಅಷ್ಟೇ ಅಲ್ಲದೆ ಅವಳು ಸಾಕಷ್ಟು ವಿದ್ಯಾವಂತ ಹೆಣ್ಣು ಕೂಡ ಆಗಿದ್ದಳು. ತನ್ನ ಜ್ಞಾನ ಮತ್ತು ವಿವೇಕದಿಂದ ಮನೆಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಳು. ಮೀನಾಕ್ಷಿಯ ಗಂಡ ಸುಧಾಕರ್ ಬ್ಯಾಂಕಿನಲ್ಲಿ ಮ್ಯಾನೇಜರ್ ಆಗಿದ್ದರು. ಮನೆಯಲ್ಲಿ ಆಕೆಯನ್ನು ಮಹಾರಾಣಿಯಂತೆ ನೋಡಿಕೊಳ್ಳುತ್ತಿದ್ದರು. ಆಕೆಗೆ ಯಾವುದೇ ಕೊರತೆ ಬಾರದಂತೆ ಪ್ರೀತಿ ಮತ್ತು ಗೌರವದಿಂದ ನಡೆಸಿಕೊಳ್ಳುತ್ತಿದ್ದರು. ಅವರ ಸುಖ ಸಂಸಾರಕ್ಕೆ ಬೇರೆ ಯಾವುದೇ ಅಡೆತಡೆ ಇರಲಿಲ್ಲ. ಅರ್ಜುನ್ ಸುಧಾಕರ್ ರವರ ಅಣ್ಣನ ಮಗ. ಬೆಂಗಳೂರಿನಲ್ಲಿ ಕಾಲೇಜು ಶಿಕ್ಷಣಕ್ಕಾಗಿ ಅವರ ಮನೆಯಲ್ಲಿ ಉಳಿದುಕೊಂಡಿದ್ದನು. ಸುಧಾಕರ್ ಮತ್ತು ಮೀನಾಕ್ಷಿಗೆ ಇನ್ನೂ ಸಂತಾನವಾಗಿರದ ಕಾರಣ ಅರ್ಜುನ್ ಎಂದರೆ ಅವರಿಗೆ ಪಂಚಪ್ರಾಣ. ಅವನನ್ನು ತಮ್ಮ ಸ್ವಂತ ಮಗನಂತೆ ಪ್ರೀತಿಸುತ್ತಿದ್ದರು. ಅರ್ಜುನ್ ಕೂಡ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಅತ್ಯಂತ ಪ್ರೀತಿಪಾತ್ರನಾಗಿದ್ದ. ಅವನಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸುತ್ತಿದ್ದರು. ಅರ್ಜುನ್ಗೆ ಯಾವುದೇ ಕಷ್ಟ ಬರಬಾರದು ಎಂದು ಹಗಲು ರಾತ್ರಿ ಶ್ರಮಿಸುತ್ತಿದ್ದರು. ಮೀನಾಕ್ಷಿ ಅವನಿಗೆ ತಾಯಿಯಂತೆಯೇ ಕಾಳಜಿ ಮಾಡುತ್ತಿದ್ದಳು. ಅವನ ಪ್ರತಿಯೊಂದು ಅಗತ್ಯವನ್ನು ಗಮನಿಸುತ್ತಿದ್ದಳು. ಅರ್ಜುನ್ಗೆ ಓದುವುದರಲ್ಲಿ ಆಸಕ್ತಿ ಕಡಿಮೆ. ಪಠ್ಯ ಪುಸ್ತಕಗಳನ್ನು ಹಿಡಿದರೆ ಬೇಗನೆ ಬೇಸರ ಬರುತ್ತಿತ್ತು. ಆದರೆ ಅವನ ಮನಸ್ಸಿನಲ್ಲಿ ಸದಾ ಗಿರಕಿ ಹೊಡೆಯುತ್ತಿದ್ದದ್ದು ವ್ಯಾಪಾರ ವ್ಯವಹಾರಗಳ ಕುರಿತಾದ ಆಲೋಚನೆಗಳು. ಹೇಗೆ ಹೊಸದನ್ನು ಪ್ರಾರಂಭಿಸುವುದು, ಯಾವ ಉತ್ಪನ್ನಕ್ಕೆ ಮಾರುಕಟ್ಟೆಯಿದೆ, ಲಾಭ ಗಳಿಸುವುದು ಹೇಗೆ ಎಂಬೆಲ್ಲ ವಿಷಯಗಳ ಬಗ್ಗೆ ಅವನು ಯಾವಾಗಲೂ ಯೋಚಿಸುತ್ತಿದ್ದನು. ಕಾಲೇಜಿನಲ್ಲಿ ಉಪನ್ಯಾಸಗಳು ನಡೆಯುತ್ತಿದ್ದರೂ ಅವನ ಮನಸ್ಸು ಯಾವುದೋ ಹೊಸ ಉದ್ಯಮದ ಕನಸು ಕಟ್ಟುತ್ತಿತ್ತು. ಇದೇ ವಿಷಯದಲ್ಲಿ ಮೀನಾಕ್ಷಿಗೂ ಅರ್ಜುನ್ಗೆ ಸಮಾನವಾದ ಆಲೋಚನೆಗಳಿದ್ದವು. ನೌಕರಿ ಮಾಡುವುದರಿಂದ ಶ್ರೀಮಂತರಾಗಲು ತುಂಬಾ ಸಮಯ ಬೇಕು, ಬಹುಶಃ ಇಡೀ ಜೀವನವೇ ಬೇಕಾಗಬಹುದು. ಆದರೆ ವ್ಯಾಪಾರ ಮಾಡುವುದರಿಂದ ಬಹುದೊಡ್ಡ ಆಸ್ತಿ ಮಾಡಬಹುದು, ಕಡಿಮೆ ಸಮಯದಲ್ಲಿ ಆರ್ಥಿಕವಾಗಿ ಬೆಳೆಯಬಹುದು ಎಂದು ಅವಳು ದೃಢವಾಗಿ ನಂಬಿದ್ದಳು. ಅವಳ ಮನಸ್ಸಿನಲ್ಲಿಯೂ ಸುಧಾಕರ್ ಅವರ ಬ್ಯಾಂಕ್ ಕೆಲಸದಿಂದ ಬರುವ ಸೀಮಿತ ಆದಾಯದ ಬಗ್ಗೆ ಅಸಮಾಧಾನವಿತ್ತು. ದೊಡ್ಡ ಮಟ್ಟದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ಹಂಬಲವಿತ್ತು. ಬಹುಶಃ ಅರ್ಜುನ್ನಲ್ಲಿ ತನ್ನದೇ ಕನಸುಗಳನ್ನು ಮೀನಾಕ್ಷಿ ಕಾಣುತ್ತಿದ್ದಳು. ಆದರೆ ಸುಧಾಕರ್ ಅವರ ಯೋಚನೆ ಸಂಪೂರ್ಣ ಭಿನ್ನವಾಗಿತ್ತು. ಅರ್ಜುನ್ ಕಷ್ಟಪಟ್ಟು ಓದಿ ಒಳ್ಳೆಯ ಅಂಕಗಳಿಸಿ ಸರ್ಕಾರಿ ನೌಕರಿ ತೆಗೆದುಕೊಳ್ಳಬೇಕು. ಅದು ಅವನ ಜೀವನಕ್ಕೆ ಭದ್ರತೆಯನ್ನು ನೀಡುತ್ತದೆ, ಯಾವುದೇ ಕಷ್ಟ ಬರಲ್ಲ ಎಂಬುದು ಅವರ ಆಸೆಯಾಗಿತ್ತು. ವ್ಯಾಪಾರದಲ್ಲಿರುವ ಅನಿಶ್ಚಿತತೆ, ರಿಸ್ಕ್ ಬಗ್ಗೆ ಅವರಿಗೆ ಹೆದರಿಕೆಯಿತ್ತು. ತಾವು ಕಷ್ಟಪಟ್ಟು ಗಳಿಸಿದ ಹಣವನ್ನು ಯಾವುದೇ ಸಾಹಸಮಯ ಉದ್ಯಮಕ್ಕೆ ಹಾಕಲು ಅವರಿಗೆ ಇಷ್ಟವಿರಲಿಲ್ಲ. ಅರ್ಜುನ್ ಒಳ್ಳೆಯ ಪದವಿ ಪಡೆದು ಸುರಕ್ಷಿತವಾದ ಸರ್ಕಾರಿ ನೌಕರಿ ಪಡೆದು ನೆಲೆ ನಿಲ್ಲಬೇಕು ಎಂಬುದೇ ಅವರ ಮಹದಾಸೆಯಾಗಿತ್ತು. ಅರ್ಜುನ್ನ ಅಂತಿಮ ಪರೀಕ್ಷೆಗಳು ಮುಗಿದಿದ್ದವು. ಇಡೀ ವರ್ಷ ಓದಿ ಸುಸ್ತಾಗಿದ್ದ ಅರ್ಜುನ್ಗೆ ಒಂದು ವಿರಾಮದ ಅವಶ್ಯಕತೆಯಿತ್ತು.
ಮೀನಾಕ್ಷಿ, ಅರ್ಜುನ್ ಮತ್ತು ಸುಧಾಕರ್ ಮೂವರು ಸೇರಿಕೊಂಡು ಒಂದು ಪ್ರವಾಸಕ್ಕೆ ಹೋಗೋಣ ಎಂದು ಸಂಪೂರ್ಣವಾಗಿ ನಿರ್ಧರಿಸಿದರು. ಎಲ್ಲರೂ ಉತ್ಸಾಹದಲ್ಲಿದ್ದರು. ಪ್ರವಾಸದ ಸ್ಥಳ, ಹೋಗುವ ಮಾರ್ಗ, ಅಲ್ಲಿ ನೋಡಬೇಕಾದ ಜಾಗಗಳು ಎಲ್ಲದರ ಬಗ್ಗೆ ಚರ್ಚೆ ನಡೆದಿತ್ತು. ಅರ್ಜುನ್ ತನ್ನ ಬ್ಯಾಗ್ ತೆಗೆದುಕೊಂಡು ತನಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು, ಬಟ್ಟೆಗಳನ್ನು, ಕ್ಯಾಮೆರಾವನ್ನು ತುಂಬಿ ಸಿದ್ಧಪಡಿಸಿಕೊಂಡ. ಮೀನಾಕ್ಷಿ ಕೂಡ ತನ್ನ ಮತ್ತು ಸುಧಾಕರ್ ಅವರ ಸಾಮಗ್ರಿಗಳನ್ನು ಅಚ್ಚುಕಟ್ಟಾಗಿ ಪ್ಯಾಕ್ ಮಾಡಿದಳು. ಮನೆಯೆಲ್ಲಾ ಪ್ರವಾಸದ ಸಡಗರದಿಂದ ತುಂಬಿ ಹೋಗಿತ್ತು. ಸಂಜೆಯಾಗುತ್ತಿದ್ದಂತೆ ಸುಧಾಕರ್ ಮನೆಗೆ ಬರುವ ಸಮಯವಾಯಿತು. ಆದರೆ ಎಂದಿನ ಉತ್ಸಾಹದಿಂದ ಮನೆಗೆ ಬರುತ್ತಿದ್ದ ಸುಧಾಕರ್ ಅಂದು ಮಾತ್ರ ಒಂದು ಸಪ್ಪೆ ಮುಖದಲ್ಲಿ ಮನೆಗೆ ಪ್ರವೇಶಿಸಿದರು. ಅವರ ಮುಖದಲ್ಲಿ ಆಯಾಸ ಮತ್ತು ನಿರಾಶೆ ಎದ್ದು ಕಾಣುತ್ತಿತ್ತು. ಇದನ್ನು ನೋಡಿದ ಮೀನಾಕ್ಷಿ ಮತ್ತು ಅರ್ಜುನ್ಗೆ ಏನೋ ಸರಿ ಇಲ್ಲ ಎಂದು ಅನಿಸಿತು. ಸುಧಾಕರ್ ಸೋಫಾದ ಮೇಲೆ ಕುಳಿತು ನಿಟ್ಟುಸಿರು ಬಿಟ್ಟರು. ಕ್ಷಮಿಸಿ ಮೀನಾಕ್ಷಿ, ಅರ್ಜುನ್, ಈ ಪ್ರವಾಸವನ್ನು ರದ್ದು ಮಾಡಬೇಕಾಗಿದೆ ಎಂದು ನಿಧಾನವಾಗಿ ಹೇಳಿದರು. ನನಗೆ ಬಿಡುವಿಲ್ಲ, ಬ್ಯಾಂಕ್ನಲ್ಲಿ ತುಂಬಾ ಕೆಲಸಗಳು ಬಾಕಿ ಉಳಿದಿವೆ. ಈ ಸಮಯದಲ್ಲಿ ರಜೆ ಹಾಕುವುದು ಅಸಾಧ್ಯ, ಮತ್ತೆ ಯಾವತ್ತಾದರೂ ಹೋಗೋಣ ಎಂದರು. ಸುಧಾಕರ್ ಅವರ ಮಾತುಗಳನ್ನು ಕೇಳಿ ಮೀನಾಕ್ಷಿ ಮತ್ತು ಅರ್ಜುನ್ ಇಬ್ಬರಿಗೂ ನಿರಾಶೆಯಾಯಿತು. ಎಲ್ಲ ಸಿದ್ಧತೆ ಮಾಡಿಕೊಂಡು ಕನಸು ಕಟ್ಟಿದ್ದ ಪ್ರವಾಸ ರದ್ದಾದ ಕಾರಣ ಇಬ್ಬರ ಮುಖದಲ್ಲೂ ಬೇಸರ ಮನೆ ಮಾಡಿತ್ತು. ಪ್ಯಾಕ್ ಮಾಡಿದ್ದ ಬ್ಯಾಗ್ಗಳು ಹಾಗೆಯೇ ಬಿದ್ದಿದ್ದವು, ಆದರೆ ಅವುಗಳೊಳಗಿದ್ದ ಉತ್ಸಾಹ ಮಾಯವಾಗಿತ್ತು. ಸುಧಾಕರ್ ಅವರ ಕೆಲಸದ ಒತ್ತಡವನ್ನು ಅರ್ಥಮಾಡಿಕೊಂಡರು. ಅವರಿಗೆ ಈ ಬದಲಾವಣೆ ಅರಗಿಸಿಕೊಳ್ಳಲು ಕಷ್ಟವಾಯಿತು. ಪ್ರವಾಸ ರದ್ದಾದ ಕಾರಣ ಅರ್ಜುನ್ಗೆ ಒಂದು ರೀತಿಯ ನಿರಾಶೆಯಾಗಿತ್ತು. ಬೆಂಗಳೂರಿನಲ್ಲಿ ಇಷ್ಟು ದಿನ ಓದಿ ಈಗ ಪರೀಕ್ಷೆಯೂ ಮುಗಿದಿದೆ. ಚಿಕ್ಕಪ್ಪನಿಗೆ ಬಿಡುವಿಲ್ಲ. ಆಗ ಅವನ ಮನಸ್ಸಿನಲ್ಲಿ ಒಂದು ಯೋಚನೆ ಮೂಡಿತು. ಅಪ್ಪ ಅಮ್ಮನ ಜೊತೆ ಸಮಯ ಕಳೆಯಬೇಕು, ಇದೇ ಸರಿಯಾದ ಸಮಯ ಎಂದು ನಿರ್ಧರಿಸಿದ ಅರ್ಜುನ್ ತನ್ನ ಹಳ್ಳಿಗೆ ಹೋಗಲು ನಿರ್ಧರಿಸಿದ. ಅರ್ಜುನ್ನ ತಂದೆ ವೆಂಕಟೇಶ್ ಮತ್ತು ತಾಯಿ ರಾಧಾ ತಮ್ಮ ಹಳ್ಳಿಯಲ್ಲಿದ್ದ ಇಪ್ಪತ್ತು ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದರು. ಬೆಂಗಳೂರಿನ ಜಂಜಾಟದಿಂದ ದೂರ ಹಳ್ಳಿಯ ಹಸಿರು ಹೊಲಗಳ ನಡುವೆ ಒಂದಷ್ಟು ದಿನ ಕಳೆಯುವುದು ಅವನಿಗೆ ನೆಮ್ಮದಿ ನೀಡಬಹುದೆನಿಸಿತ್ತು. ಅರ್ಜುನ್ ತನ್ನ ನಿರ್ಧಾರವನ್ನು ಮೀನಾಕ್ಷಿಯ ಹತ್ತಿರ ಹೇಳಿದ. ಚಿಕ್ಕಮ್ಮ, ನನಗೆ ಇಲ್ಲಿ ಬೋರ್ ಆಗ್ತಾ ಇದೆ. ನಾನು ನಮ್ಮೂರಿಗೆ ಹೋಗಿ ಅಪ್ಪ ಅಮ್ಮನ ಜೊತೆ ಒಂದಷ್ಟು ದಿನ ಇರಬೇಕು ಅಂತ ಅನ್ಸಿದೆ ಎಂದ. ಅರ್ಜುನ್ನ ಮಾತು ಕೇಳಿದ ಮೀನಾಕ್ಷಿಗೆ ತನಗೂ ಒಂದು ಬದಲಾವಣೆ ಬೇಕು ಎನಿಸಿತು. ಸುಧಾಕರ್ ಅವರ ಕೆಲಸದ ಒತ್ತಡದಿಂದ ತನಗೂ ಸ್ವಲ್ಪ ಬೇಸರ ಕಾಡಿತ್ತು. ತಕ್ಷಣವೇ ಅವಳು, ನಾನು ನಿನ್ನ ಜೊತೆ ಹಳ್ಳಿಗೆ ಬರುತ್ತೇನೆ ಅರ್ಜುನ್. ನನಗೂ ಬಹಳ ದಿನಗಳಿಂದ ನಮ್ಮೂರು ಹಳ್ಳಿಯ ವಾತಾವರಣ ನೋಡಬೇಕು ಅಂತ ಆಸೆ ಇತ್ತು. ಅಲ್ಲಿನ ಹಸಿರು ಶಾಂತ ವಾತಾವರಣ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಎಂದು ಹೇಳಿದಳು. ಅರ್ಜುನ್ಗೆ ಚಿಕ್ಕಮ್ಮ ತನ್ನ ಜೊತೆ ಬರುವುದು ತಿಳಿದು ಸಂತೋಷವಾಯಿತು. ಇಬ್ಬರೂ ಹಳ್ಳಿಗೆ ಹೊರಡಲು ಸಿದ್ಧರಾದರು. ಮೀನಾಕ್ಷಿ ಮತ್ತು ಅರ್ಜುನ್ ಹಳ್ಳಿಗೆ ಹೋಗುವ ನಿರ್ಧಾರವನ್ನು ಸುಧಾಕರ್ ಅವರಿಗೆ ತಿಳಿಸಿದಾಗ ಮೊದಲು ಸ್ವಲ್ಪ ಅಳುಕಿದ್ದರು. ಮೀನಾಕ್ಷಿಯ ಒತ್ತಾಯಕ್ಕೆ ಮತ್ತು ಅರ್ಜುನ್ನ ಸಂತೋಷಕ್ಕಾಗಿ ಸುಧಾಕರ್ ಕೂಡ ಒಪ್ಪಿಕೊಂಡರು.
ಅವರನ್ನು ಕರೆದುಕೊಂಡು ಬಸ್ ನಿಲ್ದಾಣಕ್ಕೆ ಹೋದ ಸುಧಾಕರ್ ಇಬ್ಬರನ್ನೂ ಬಸ್ ಹತ್ತಿಸಿದರು. ಹುಷಾರಾಗಿ ಹೋಗಿ ಬನ್ನಿ ಎ ಎಂದು ಹೇಳಿ ಕೈ ಬೀಸಿದರು. ಅದು ಬೆಂಗಳೂರಿನಿಂದ ಸುಮಾರು ಹತ್ತು ಗಂಟೆಯ ಪ್ರಯಾಣ. ಬಸ್ಸು ಬೆಂಗಳೂರಿನ ಟ್ರಾಫಿಕ್ನಿಂದ ಹೊರಬಂದು ಹೆದ್ದಾರಿ ಹಿಡಿದಾಗ ನಿಧಾನವಾಗಿ ಪ್ರಯಾಣದ ಉತ್ಸಾಹ ಮನೆ ಮಾಡಿತು. ದಾರಿಯಲ್ಲಿ ಬಸ್ಸು ಒಂದು ಡಾಬಾ ಹತ್ತಿರ ಊಟಕ್ಕಾಗಿ ನಿಲ್ಲಿಸಿತು. ಇಬ್ಬರೂ ಬಸ್ಸಿನಿಂದ ಇಳಿದು ಹಸಿವಿನಿಂದಿದ್ದ ಕಾರಣ ರುಚಿಯಾದ ಊಟ ಮಾಡಿದರು. ದೋಸೆ, ಇಡ್ಲಿ, ಕಾಫಿ, ರುಚಿ ರುಚಿಯಾದ ತಿಂಡಿ ತಿಂದು ಮತ್ತೆ ಬಸ್ ಹತ್ತಿದರು. ಬಸ್ಸಿನಲ್ಲಿ ಅಕ್ಕಪಕ್ಕದ ಸೀಟುಗಳಲ್ಲಿ ಕುಳಿತಿದ್ದ ಮೀನಾಕ್ಷಿ ಮತ್ತು ಅರ್ಜುನ್ ಸಮಯ ಕಳೆಯಲು ಒಂದು ಉಪಾಯ ಮಾಡಿದರು. ಒಂದೇ ಹೆಡ್ಫೋನ್ ಅನ್ನು ಹಂಚಿಕೊಂಡು ಅರ್ಜುನ್ನ ಮೊಬೈಲ್ನಲ್ಲಿ ಇಬ್ಬರು ಸೇರಿ ಒಂದು ಚಲನಚಿತ್ರವನ್ನು ನೋಡಲು ಆರಂಭಿಸಿದರು. ಚಲನಚಿತ್ರದ ತಲ್ಲೀನತೆಯಲ್ಲಿ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಮಾತುಕತೆ, ನಗು, ಸಿನಿಮಾದ ದೃಶ್ಯಗಳು ಹೀಗೆ ಸಾಗುತ್ತಾ ನಿಧಾನವಾಗಿ ರಾತ್ರಿಯಾಯಿತು. ಬಸ್ಸಿನ ಕಿಟಕಿಯಿಂದ ಹೊರಗೆ ನೋಡಿದರೆ ಕತ್ತಲು ಕವಿದಿತ್ತು. ಚಿತ್ರ ಮುಗಿದ ನಂತರ ಅರ್ಜುನ್ ಆಯಾಸದಿಂದ ನಿಧಾನವಾಗಿ ಮಲಗಿಬಿಟ್ಟ. ಬಸ್ಸು ತನ್ನ ದಾರಿಯಲ್ಲಿ ನಿರಂತರವಾಗಿ ಸಾಗುತ್ತಿತ್ತು. ರಾತ್ರಿಯ ಶಾಂತ ವಾತಾವರಣದಲ್ಲಿ ಬಸ್ಸಿನ ಇಂಜಿನ್ ಸದ್ದು ಮಾತ್ರ ಕೇಳುತ್ತಿತ್ತು. ಅರ್ಜುನ್ ಗಾಢ ನಿದ್ರೆಯಲ್ಲಿದ್ದಾಗ ಅವನ ತಲೆ ಆಕಸ್ಮಿಕವಾಗಿ ಮೀನಾಕ್ಷಿಯ ಹೆಗಲ ಮೇಲೆ ಒರಗಿತ್ತು. ಮೀನಾಕ್ಷಿ ಅವನನ್ನು ಪ್ರೀತಿಯಿಂದ ನೋಡುತ್ತಿದ್ದಳು. ಇದೇ ಸಮಯದಲ್ಲಿ ಬಸ್ಸು ಅವರ ಹಳ್ಳಿಯನ್ನು ಸಮೀಪಿಸುತ್ತಿತ್ತು. ನಿದ್ರೆಯಿಂದ ಹೊರಬಂದ ಅರ್ಜುನ್ ಕಣ್ಣು ತೆರೆದಾಗ ತಾನು ಚಿಕ್ಕಮ್ಮನ ಹೆಗಲ ಮೇಲೆ ಮಲಗಿರುವುದನ್ನು ಅರಿತುಕೊಂಡ. ನಿಧಾನವಾಗಿ ತಲೆ ಎತ್ತಿ ಚಿಕ್ಕಮ್ಮನ ಮುಖವನ್ನು ನೋಡಿದ. ಅವಳ ಮುಖದಲ್ಲಿ ನಗುವಿತ್ತು. ಅರ್ಜುನ್ ಕೂಡ ನಗುತ್ತಾ, ಚಿಕ್ಕಮ್ಮ ಇನ್ನೇನು ಬಂದ್ವಿ ಎಂದು ಹೇಳಿ ತನ್ನ ಹಳ್ಳಿಗೆ ಹೋಗುತ್ತಿರುವ ಸಂತೋಷವನ್ನು ವ್ಯಕ್ತಪಡಿಸಿದ. ಅವನ ಕಣ್ಣುಗಳಲ್ಲಿ ಹಳ್ಳಿಯತ್ತ ಸಾಗುವ ಉತ್ಸಾಹ ಮಿನುಗುತ್ತಿತ್ತು. ಬಸ್ ಹಳ್ಳಿಯ ಬಸ್ ನಿಲ್ದಾಣ ತಲುಪಿದಾಗ ಬೆಳಗಿನ ಸೂರ್ಯ ಹೊಸ ಹುರುಪನ್ನು ತಂದಿದ್ದ. ಬಸ್ಸಿನಿಂದ ಇಳಿದ ಮೀನಾಕ್ಷಿ ಮತ್ತು ಅರ್ಜುನ್ಗೆ ಹಳ್ಳಿಯ ಶುದ್ಧ ಗಾಳಿ ಮತ್ತು ಹಸಿರಿನ ವಾಸನೆ ಮನಸ್ಸಿಗೆ ಮುದ ನೀಡಿತು. ರಾಧಾ ಮತ್ತು ವೆಂಕಟೇಶ್ ಅವರಿಗಾಗಿ ನಿಲ್ದಾಣಕ್ಕೆ ಬಂದಿದ್ದರು. ರಾಧಾ ಮೀನಾಕ್ಷಿಯನ್ನು ನೋಡಿದ ಕೂಡಲೇ ಓಡಿ ಹೋಗಿ ಅಪ್ಪಿಕೊಂಡಳು. ವೆಂಕಟೇಶ್ ಕೂಡ ಪ್ರೀತಿಯಿಂದ ಅವರಿಬ್ಬರನ್ನು ಸ್ವಾಗತಿಸಿದರು. ಮನೆಗೆ ಬಂದ ನಂತರ ಕಾಫಿ ಕುಡಿಯುತ್ತಾ ಮೀನಾಕ್ಷಿ ತನ್ನ ಅಕ್ಕ ರಾಧಾಳ ಮತ್ತು ಬಾವ ವೆಂಕಟೇಶ್ರ ಜೊತೆ ಕುಶಲ ಮಾತುಕತೆ ಆರಂಭಿಸಿದಳು. ನಗರದ ವಿಷಯಗಳು, ಅವರ ಯೋಗಕ್ಷೇಮ ಎಲ್ಲದರ ಬಗ್ಗೆ ಮಾತುಕತೆ ನಡೆದಿತ್ತು. ಅದರಲ್ಲೂ ಮೀನಾಕ್ಷಿ ಬೆಂಗಳೂರಿನಲ್ಲಿ ಅರ್ಜುನ್ನ ತುಂಟಾಟಗಳು, ಅವನ ವ್ಯಾಪಾರದ ಕನಸುಗಳು, ಮೊಬೈಲ್ ಗೇಮ್ಗಳ ಬಗ್ಗೆ ಮೈದಾ ಹಿಟ್ಟಿನ ಘಟನೆ ಸಹಿತ ಎಲ್ಲವನ್ನೂ ತಮಾಷೆಯಾಗಿ ವಿವರಿಸುತ್ತಿದ್ದಳು. ರಾಧಾ ಮತ್ತು ವೆಂಕಟೇಶ್ ಮುಖದಲ್ಲಿ ನಗು ತುಂಬಿತ್ತು. ಅರ್ಜುನ್ನ ಬಗ್ಗೆ ಅವರಿಗಿದ್ದ ಪ್ರೀತಿ ಎದ್ದು ಕಾಣುತ್ತಿತ್ತು. ಅವರೆಲ್ಲ ಹಾಗೆ ಮಾತನಾಡುತ್ತಿರುವಾಗ ಮನೆಯ ಬಾಗಿಲಲ್ಲಿ ಒಂದು ಆಕೃತಿ ಕಾಣಿಸಿತು. ಅದು ಗಗನ್.
ಗಗನ್ ತನ್ನ ಚಿಕ್ಕಮ್ಮ ಮೀನಾಕ್ಷಿ ಮತ್ತು ತನ್ನ ಒಡಹುಟ್ಟಿದ ತಮ್ಮ ಅರ್ಜುನ್ ಮನೆಗೆ ಬಂದಿರುವುದನ್ನು ನೋಡಿ ಒಳಗೊಳಗೆ ತುಂಬಾ ಖುಷಿಪಟ್ಟನು. ಆದರೆ ಆ ಖುಷಿಯನ್ನು ಅವನು ಹೊರಗೆ ತೋರಿಸಿಕೊಳ್ಳಲಿಲ್ಲ. ಗಗನ್ ಅರ್ಜುನ್ನ ಅಣ್ಣನಾಗಿದ್ದ. ಗಗನ್ನ ಮುಖದಲ್ಲಿ ಒಂದು ರೀತಿಯ ಗಂಭೀರತೆ ಇತ್ತು. ವಾಸ್ತವವಾಗಿ ಗಗನ್ ಓದು ನಿಲ್ಲಿಸಿದ ಕಾರಣ ಅವನ ತಂದೆ ವೆಂಕಟೇಶ್ಗೆ ಕೋಪ ಬಂದಿತ್ತು. ಗಗನ್ನ ನಿರ್ಧಾರದಿಂದ ವೆಂಕಟೇಶ್ಗೆ ತೀವ್ರ ನಿರಾಶೆಯಾಗಿತ್ತು. ಅಂದಿನಿಂದ ವೆಂಕಟೇಶ್ ಮತ್ತು ಗಗನ್ ಒಬ್ಬರಿಗೊಬ್ಬರು ಮಾತು ನಿಲ್ಲಿಸಿ ವರ್ಷಗಳೇ ಕಳೆದಿತ್ತು. ಮನೆಯಲ್ಲಿ ಒಂದು ರೀತಿಯ ಮೌನ ಆವರಿಸಿ ಮಾತುಕತೆ ಅಪರೂಪವಾಗಿತ್ತು. ಅಪ್ಪ ಮಗನ ನಡುವೆ ಒಂದು ಅಗೋಚರ ಗೋಡೆ ನಿರ್ಮಾಣವಾಗಿತ್ತು. ಆದರೆ ಅವರಿಬ್ಬರಿಗೂ ಅರ್ಜುನ್ ಎಂದರೆ ಪಂಚಪ್ರಾಣ. ಅರ್ಜುನ್ ಅವರ ನಡುವೆ ಸೇತುವೆಯಂತಿದ್ದನು. ಈಗ ಅವನು ಬಂದಿರುವುದನ್ನು ನೋಡಿ ಮನೆಯ ವಾತಾವರಣದಲ್ಲಿ ಏನಾದರೂ ಬದಲಾವಣೆಯಾಗಬಹುದೇ ಎಂಬ ಆಶಾವಾದ ಎಲ್ಲರಲ್ಲೂ ಮೂಡಿತು. ಗಗನ್ ಹಗಲಿನಲ್ಲಿ ತಮ್ಮ ತೋಟದ ಮನೆಯ ಕೆಲಸಗಳನ್ನು ನೋಡಿಕೊಳ್ಳುತ್ತಿದ್ದ. ದಿನವಿಡೀ ಜಮೀನಿನಲ್ಲಿ, ತೋಟದಲ್ಲಿ ದುಡಿಯುತ್ತಿದ್ದ. ಆದರೆ ರಾತ್ರಿಯಾದ ತಕ್ಷಣ ಅವನು ತನ್ನ ದಾರಿಯನ್ನು ಬದಲಾಯಿಸುತ್ತಿದ್ದ. ಹಗಲಿನ ಕೆಲಸ ಮುಗಿದ ನಂತರ ಅವನು ತನ್ನ ಗೆಳೆಯನ ಗ್ಯಾರೇಜ್ನಲ್ಲಿ ಉಳಿದುಕೊಂಡು ಕೆಲಸ ಮಾಡುತ್ತಿದ್ದ. ಬಹುಶಃ ತನ್ನನ್ನು ತಾನು ವೆಂಕಟೇಶ್ ಅವರಿಂದ ದೂರ ಇಟ್ಟುಕೊಳ್ಳಲು ಅಥವಾ ತನ್ನದೇ ಆದ ದಾರಿಯಲ್ಲಿ ಹಣ ಸಂಪಾದಿಸಲು ಅವನು ಈ ರೀತಿ ಮಾಡುತ್ತಿರಬಹುದು. ಅವರ ನಡುವಿನ ಮುನಿಸು ಇನ್ನೂ ಮಾಸಿರಲಿಲ್ಲ. ಹಳ್ಳಿಗೆ ಬಂದ ಅರ್ಜುನ್ಗೆ ಅಪ್ಪ ಮಗನ ನಡುವಿನ ಈ ಬಿರುಕು ಮನಸ್ಸಿಗೆ ಅಷ್ಟೇನೂ ಸಮಾಧಾನ ತಂದಿರಲಿಲ್ಲ. ಒಂದು ಸಂಜೆ ಅರ್ಜುನ್ ಧೈರ್ಯ ಮಾಡಿ ತನ್ನ ತಂದೆ ವೆಂಕಟೇಶ್ ಮುಂದೆ, ಅಪ್ಪ, ನಾವು ಇವರೆಲ್ಲರೂ ಸೇರಿ ಒಟ್ಟಾಗಿ ಒಂದು ಪ್ರವಾಸಕ್ಕೆ ಹೋಗೋಣ ಎಂದು ತನ್ನ ಆಸೆಯನ್ನು ಹೇಳಿದ. ಅರ್ಜುನ್ನ ಮಾತು ಕೇಳಿದಾಗ ವೆಂಕಟೇಶ್ಗೆ ಮೊದಲು ಅಚ್ಚರಿಯಾದರೂ ಮಗನ ಪ್ರೀತಿಯ ಮನಸ್ಸಿಗೆ ಮೆಚ್ಚುಗೆಯಾಯಿತು. ಅರ್ಜುನ್ನ ಸಂತೋಷಕ್ಕಾಗಿ ಅವರು ಕೂಡ ಒಪ್ಪಿದರು. ಸರಿ, ಹೋಗೋಣ ಎಂದರು. ವೆಂಕಟೇಶ್ ಅವರ ಒಪ್ಪಿಗೆ ಕೇಳಿದಾಗ ಮೀನಾಕ್ಷಿಯ ಮುಖ ಅರಳಿತು. ನಗರದಲ್ಲಿ ರದ್ದುಗೊಂಡ ಪ್ರವಾಸದ ಕನಸು ಈಗ ಹಳ್ಳಿಯಲ್ಲಿ ಈಡೇರುತ್ತಿದೆ ಎಂಬ ಖುಷಿ ಅವಳಿಗಿತ್ತು. ರಾಧಾ ಕೂಡ ತುಂಬಾ ದಿನಗಳ ನಂತರ ತನ್ನ ಗಂಡನ ಜೊತೆ ಸುತ್ತಾಡುವ ಅವಕಾಶ ಸಿಕ್ಕಿದ್ದಕ್ಕೆ ಸಂತೋಷಪಟ್ಟಳು. ಅವಳಿಗೂ ತನ್ನ ಗಂಡನೊಂದಿಗೆ ಸ್ವಲ್ಪ ಸಮಯ ಹೊರಗೆ ಕಳೆಯುವ ಆಸೆ ಇತ್ತು. ಎರಡು ದಿನಗಳ ನಂತರ ಎಲ್ಲರೂ ಪ್ರವಾಸಕ್ಕೆ ಹೋಗಲು ಸಿದ್ಧರಾದರು. ಆದರೆ ಈ ಪ್ರವಾಸದ ಬಗ್ಗೆ ಗಗನ್ಗೆ ವಿಷಯ ತಿಳಿದಿರಲೇ ಇಲ್ಲ. ಬಹುಶಃ ವೆಂಕಟೇಶ್ ಅಥವಾ ಯಾರೂ ಅವನಿಗೆ ಹೇಳುವ ಧೈರ್ಯ ಮಾಡಿರಲಿಲ್ಲ. ಅರ್ಜುನ್ನ ಮುಖದಲ್ಲಿ ಎಂದಿನಷ್ಟು ನಗು ಇರಲಿಲ್ಲ. ತನ್ನ ಅಣ್ಣನನ್ನು ಬಿಟ್ಟು ತಾವೆಲ್ಲರೂ ಹೋಗುವುದು ಅವನಿಗೆ ಇಷ್ಟವಿರಲಿಲ್ಲ. ಅವನ ಮನಸ್ಸಿನಲ್ಲಿ ಒಂದು ರೀತಿಯ ಭಾರವಿತ್ತು. ಗಗನ್ಗೆ ಬಾಯ್ ಎಂದು ಹೇಳಿದರೆ ತನ್ನ ತಂದೆ ವೆಂಕಟೇಶ್ ಬರುವುದಿಲ್ಲ ಎಂಬುದು ಅರ್ಜುನ್ಗೆ ತಿಳಿದಿತ್ತು. ಇದರಿಂದಾಗಿ ಅಪ್ಪ ಮಗನ ನಡುವಿನ ಮೌನ ಮತ್ತಷ್ಟು ಹೆಚ್ಚುತ್ತದೆ ಎಂದು ಅವನು ಸುಮ್ಮನಾದನು. ಹೀಗಾಗಿ ಮನಸ್ಸಿಲ್ಲದಿದ್ದರೂ ಸುಮ್ಮನೆ ಅಣ್ಣನನ್ನು ಬಿಟ್ಟು ಹೋಗಲು ದೊಡ್ಡ ಮನಸ್ಸು ಮಾಡಿದ್ದ. ತಾಯಿ ರಾಧಾಳಿಗೂ ತನ್ನ ದೊಡ್ಡ ಮಗನನ್ನು ಬಿಟ್ಟು ಹೋಗಲು ಕಷ್ಟವಾಗಿತ್ತು. ಆದರೂ ಕುಟುಂಬದ ಸಾಮರಸ್ಯ ಮತ್ತು ಅರ್ಜುನ್ನ ಆಸೆಗಾಗಿ ತಾನೂ ಹೋಗಲು ನಿರ್ಧರಿಸಿದ್ದಳು. ಹೀಗೆ ಪ್ರವಾಸ ಮುಗಿಸಿ ಮನೆಯ ವಾತಾವರಣಕ್ಕೆ ಮರಳಿದರೂ ಗಗನ್ನ ಅನುಪಸ್ಥಿತಿ ಎಲ್ಲರಿಗೂ ಕಾಡುತ್ತಿತ್ತು. ಆದರೆ ಅದರ ಬಗ್ಗೆ ಹೆಚ್ಚು ಮಾತನಾಡದೆ ದಿನಗಳನ್ನು ದೂಡಿದರು.
ಪ್ರವಾಸದ ನಂತರ ಮೀನಾಕ್ಷಿ ಮತ್ತು ಅರ್ಜುನ್ ಮತ್ತೆ ಪಟ್ಟಣಕ್ಕೆ ಹೊರಟರು. ಅರ್ಜುನ್ನ ಡಿಗ್ರಿ ಶಿಕ್ಷಣಕ್ಕಾಗಿ ಅವನಿಗೆ ಪಟ್ಟಣದಲ್ಲಿ ಇರುವುದು ಅನಿವಾರ್ಯವಾಗಿತ್ತು. ಹಳ್ಳಿಯಲ್ಲಿ ಅವನನ್ನು ಬೀಳ್ಕೊಡುವಾಗ ವೆಂಕಟೇಶ್ ಮತ್ತು ರಾಧಾ ನಮ್ಮ ಮಗ ಡಿಗ್ರಿ ಓದಲು ಹೋಗುತ್ತಿದ್ದಾನೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡರು. ಅವರ ಮಾತುಗಳಲ್ಲಿ ಮಕ್ಕಳ ಭವಿಷ್ಯದ ಕುರಿತಾದ ಕನಸುಗಳು ಎದ್ದು ಕಾಣುತ್ತಿದ್ದವು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಅರ್ಜುನ್ ಮೀನಾಕ್ಷಿ ಮನೆಯಲ್ಲಿ ಡಿಗ್ರಿ ಓದುತ್ತಾ ಕಾಲೇಜು ಜೀವನ, ಗೆಳೆಯರೊಂದಿಗೆ ಸುತ್ತಾಟ, ಹೊಸ ವಿಷಯಗಳನ್ನು ಕಲಿಯುತ್ತಾ ತನ್ನ ಜೀವನವನ್ನು ಎಂಜಾಯ್ ಮಾಡುತ್ತಿದ್ದ. ಅವನಿಗೆ ಯಾವುದೇ ಆರ್ಥಿಕ ಅಥವಾ ವೈಯಕ್ತಿಕ ತೊಂದರೆಗಳು ಇರಲಿಲ್ಲ. ಚಿಕ್ಕಮ್ಮ ಚಿಕ್ಕಪ್ಪನ ಅಕ್ಕರೆಯ ಆರೈಕೆಯಲ್ಲಿ ಅವನು ಸಂತೋಷವಾಗಿದ್ದನು. ಇನ್ನೊಂದೆಡೆ ಗಗನ್ ಹಳ್ಳಿಯಲ್ಲಿಯೇ ದುಡಿದು ತನ್ನ ಬ್ಯಾಂಕ್ ಖಾತೆಯಲ್ಲಿ ಹಣ ಸಂಗ್ರಹಿಸಿ ಇಡುತ್ತಿದ್ದ. ಹಗಲಿನಲ್ಲಿ ಹೊಲದಲ್ಲಿ ದುಡಿದರೆ ರಾತ್ರಿ ತನ್ನ ಗೆಳೆಯನ ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದ. ಅವನ ಶ್ರಮ ಮತ್ತು ಉಳಿತಾಯದ ಹಿಂದೆ ಒಂದು ದೊಡ್ಡ ಕನಸು ಅಡಗಿತ್ತು. ಆದರೆ ತಮ್ಮ ದೊಡ್ಡ ಮಗ ಹೊಲದಲ್ಲಿ ಮತ್ತು ಗ್ಯಾರೇಜ್ನಲ್ಲಿ ಹಗಲಿರುಳು ದುಡಿದರೂ ತಂದೆ ವೆಂಕಟೇಶ್ಗೆ ಇಷ್ಟವಿರಲಿಲ್ಲ. ಅವರ ಮನಸ್ಸಿನಲ್ಲಿ ಗಗನ್ನ ಬಗ್ಗೆ ಒಂದು ರೀತಿಯ ಅಸಮಾಧಾನ ಸದಾ ಇತ್ತು. ವೆಂಕಟೇಶ್ ಅವರ ಈ ಮನೋಭಾವಕ್ಕೆ ಒಂದು ನೋವಿನ ಕತೆ ಇತ್ತು. ಗಗನ್ ಹುಟ್ಟಿದ ಮೇಲೆಯೇ ವೆಂಕಟೇಶ್ ಅವರ ತಂದೆ ತಾಯಿ ಒಂದು ಅಪಘಾತದಲ್ಲಿ ಅಗಲಿದ್ದರು. ಈ ದುರದೃಷ್ಟಕರ ಘಟನೆ ಮತ್ತು ಗಗನ್ ಓದಿನಲ್ಲಿಯೂ ಹಿಂದೆ ಇದ್ದ ಕಾರಣಕ್ಕೂ ವೆಂಕಟೇಶ್ಗೆ ದೊಡ್ಡ ಮಗನೆಂದರೆ ಸ್ವಲ್ಪವೂ ಪ್ರೀತಿಯಿರಲಿಲ್ಲ. ಇದು ವಿಚಿತ್ರವಾಗಿ ಕಂಡರೂ ಅವರ ಮನಸ್ಸಿನಲ್ಲಿ ಆ ಅಪಘಾತದ ನೋವು ಮತ್ತು ಮಗನ ಬಗ್ಗೆ ಒಂದು ರೀತಿಯ ಅಸಂಬದ್ಧ ಕೋಪ ಮನೆ ಮಾಡಿತ್ತು. ತಾಯಿ ರಾಧಾ ಮಾತ್ರ ಮಗನ ಈ ಸ್ಥಿತಿಗೆ ಮರುಗುತ್ತಿದ್ದಳು. ಅವಳಿಗೆ ಗಗನ್ ಮೇಲೆ ಅಪಾರ ಪ್ರೀತಿ ಇತ್ತು. ಹಾಗಾಗಿ ರಾಧಾ ಮಗನ ಮೇಲೆ ಅವಾಗವಾಗ ಸ್ವಲ್ಪ ಪ್ರೀತಿ ತೋರುತ್ತಿದ್ದರು. ಅವನಿಗೆ ಬೇಕಾದದ್ದನ್ನು ಕೊಡಿಸುತ್ತಿದ್ದರು. ಆತನ ಯೋಗಕ್ಷೇಮ ವಿಚಾರಿಸುತ್ತಿದ್ದರು. ಆದರೆ ವೆಂಕಟೇಶ್ ಅವರ ವರ್ತನೆ ಗಗನ್ನಿಗೆ ನೋವುಂಟು ಮಾಡುತ್ತಿತ್ತು. ಅರ್ಜುನ್ನ ಡಿಗ್ರಿ ಮುಗಿಯಿತು. ಕಾಲೇಜು ಶಿಕ್ಷಣ ಪೂರೈಸಿದರೂ ಅವನ ಮನಸ್ಸು ಉದ್ಯೋಗದ ಕಡೆ ಇರಲಿಲ್ಲ. ಆದರೂ ಚಿಕ್ಕಪ್ಪ ಚಿಕ್ಕಮ್ಮನ ಒತ್ತಾಯಕ್ಕೆ ಮಣಿದು ಕೆಲಸದ ಹುಡುಕಾಟ ನಡೆಸಿದ. ಆದರೆ ಅವನಿಗೆ ಇಷ್ಟವಾದ ಕೆಲಸ ಎಲ್ಲಿಯೂ ಸಿಗಲಿಲ್ಲ. ಬಹುಶಃ ಅವನ ಮನಸ್ಸಿನಲ್ಲಿ ಯಾವಾಗಲೂ ವ್ಯಾಪಾರದ ಕನಸುಗಳೇ ಮನೆ ಮಾಡಿದ್ದರಿಂದ ನೌಕರಿ ಜೀವನ ಅವನಿಗೆ ಸರಿ ಹೊಂದುವುದಿರಲಿಲ್ಲ. ಇದೇ ಸಮಯದಲ್ಲಿ ಅರ್ಜುನ್ನ ಪ್ರೇಯಸಿ ಸ್ವಾತಿಯ ತಂದೆ ತಾಯಿ ಅವಳ ಡಿಗ್ರಿ ಮುಗಿದ ನಂತರ ಒಳ್ಳೆ ಹುಡುಗನನ್ನು ನೋಡಿ ಎಂಗೇಜ್ಮೆಂಟ್ ಮಾಡಲು ತಯಾರಾದರು. ಆದರೆ ಸ್ವಾತಿ ಅದಕ್ಕೆ ಒಪ್ಪಲಿಲ್ಲ. ಅರ್ಜುನ್ನ ಬಿಟ್ಟರೆ ಬೇರೆ ಯಾರನ್ನೂ ಮದುವೆಯಾಗಲಾರೆ ಎಂದು ದೃಢವಾಗಿ ಹೇಳಿದಳು. ಅರ್ಜುನ್ ಮತ್ತು ಸ್ವಾತಿ ಡಿಗ್ರಿಯಲ್ಲಿ ಓದುವಾಗಲೇ ಒಬ್ಬರನ್ನೊಬ್ಬರು ಗಾಢವಾಗಿ ಪ್ರೀತಿಸುತ್ತಿದ್ದರು. ಅವರ ಪ್ರೀತಿ ಯಾವುದೇ ಅಡೆತಡೆಗಳಿಲ್ಲದೆ ಸಾಗಬೇಕೆಂದು ನಿರ್ಧರಿಸಿದರು. ಕೊನೆಗೆ ಸ್ವಾತಿ ಅರ್ಜುನ್ನ ಜೊತೆ ರಿಜಿಸ್ಟರ್ ಆಫೀಸ್ಗೆ ಹೋಗಿ ತಮ್ಮ ಆತ್ಮೀಯ ಗೆಳೆಯ ಗೆಳತಿಯರ ಮತ್ತು ಪೊಲೀಸರ ಸಮ್ಮುಖದಲ್ಲಿ ಮದುವೆಯಾದಳು. ಇದು ಅವರ ದಿಟ್ಟ ನಿರ್ಧಾರವಾಗಿತ್ತು. ಮದುವೆಯಾದ ನಂತರ ಅರ್ಜುನ್ ತನ್ನ ಹೆಂಡತಿಯಾದ ಸ್ವಾತಿಯನ್ನು ತನ್ನ ಚಿಕ್ಕಪ್ಪನ ಮನೆಗೆ ಕರೆದುಕೊಂಡು ಹೋದ.
ಆ ಮನೆಯಲ್ಲಿ ಯಾರೂ ಇಂತಹ ಘಟನೆಯನ್ನು ನಿರೀಕ್ಷಿಸಿರಲಿಲ್ಲ. ಮೀನಾಕ್ಷಿ ತಮ್ಮ ಅರ್ಜುನ್ ಬೇರೆ ಯಾವುದೋ ಹುಡುಗಿಯನ್ನು ಕೊರಳಿಗೆ ಹಾರ ಹಾಕಿ ಕರೆತಂದದ್ದನ್ನು ನೋಡಿ ಗಾಬರಿಯಾದಳು. ಒಂದು ಕ್ಷಣ ಏನು ಹೇಳಬೇಕೆಂದು ತಿಳಿಯದೆ ತನ್ನ ಗಂಡ ಸುಧಾಕರನನ್ನು ಕೂಗಿದಳು. ಮೀನಾಕ್ಷಿ ಮತ್ತು ಸುಧಾಕರ್ ಇಬ್ಬರೂ ಇದನ್ನು ನೋಡಿ ಗಾಬರಿಯಾದರು. ಅವರ ಕೋಪಕ್ಕೆ ಮಿತಿಯಿರಲಿಲ್ಲ. ತಮ್ಮ ಮಗನಂತೆ ನೋಡಿಕೊಂಡ ಅರ್ಜುನ್ ಹೀಗೆ ಮಾಡಿದ್ದು ಅವರಿಗೆ ಅರಗಿಸಿಕೊಳ್ಳಲು ಕಷ್ಟವಾಯಿತು. ಕೋಪಗೊಂಡ ಸುಧಾಕರ್, ನೀನು ಮಾಡಿದ ಕೆಲಸಕ್ಕೆ ನಿನಗೆ ಈ ಮನೆಯೊಳಗೆ ಜಾಗವಿಲ್ಲ ಎಂದು ಕೂಗಾಡಿ ಅರ್ಜುನ್ನಿಗೆ ಮನೆಯೊಳಗೆ ಬರಬೇಡ ಎಂದು ಬಾಗಿಲು ಹಾಕಿಕೊಂಡ. ಅನಿರೀಕ್ಷಿತ ತಿರುವಿನಿಂದ ಕಂಗಾಲಾದ ಅರ್ಜುನ್ ಮತ್ತು ಸ್ವಾತಿ ಬೆಂಗಳೂರಿನಲ್ಲಿ ನಿಲ್ಲಲು ಜಾಗವಿಲ್ಲದೆ ಹಳ್ಳಿಗೆ ಹೋಗಲು ನಿರ್ಧರಿಸಿದರು. ಸುಧಾಕರ್ ತನ್ನ ಅಣ್ಣ ವೆಂಕಟೇಶ್ಗೆ ಫೋನಿನಲ್ಲಿ ವಿಷಯ ತಿಳಿಸಿದನು. ವಿಷಯ ಕೇಳಿದ ರಾಧಾ ಅಳುತ್ತಾ ಕುಳಿತಳು. ತನ್ನ ಮಗನು ಮಾಡಿದ ಕೆಲಸಕ್ಕೆ ಅವಳಿಗೆ ಒಂದು ಕಡೆ ಆಶ್ಚರ್ಯವಾದರೆ ಇನ್ನೊಂದು ಕಡೆ ನೋವುಂಟಾಯಿತು. ಆದರೆ ವೆಂಕಟೇಶ್ಗೆ ಮಾತ್ರ ಮಗ ಮಾಡಿದ ಕೆಲಸ ಸರಿ ಅನ್ನಿಸಿತು. ಬಹುಶಃ ಗಗನ್ನಿಂದ ಆದ ಕಹಿಯ ಅನುಭವ ಅರ್ಜುನ್ನ ಈ ನಿರ್ಧಾರವನ್ನು ಒಪ್ಪಿಕೊಳ್ಳುವಂತೆ ಮಾಡಿತ್ತು. ನೌಕರಿ ಸಿಗಲಿಲ್ಲ, ಮದುವೆಯಾದರೂ ಸರಿಯೇ ಎಂದು ಯೋಚಿಸಿದ. ತಕ್ಷಣವೇ ಅರ್ಜುನ್ಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಸೂಚಿಸಿದ. ಅರ್ಜುನ್ ಮತ್ತು ಸ್ವಾತಿ ಹಳ್ಳಿಗೆ ಬಂದಾಗ ರಾಧಾ ತನ್ನ ಸೊಸೆಯನ್ನು ಆರತಿ ಮಾಡಿ ಒಳಗೆ ಕರೆದುಕೊಂಡಳು. ಹಳ್ಳಿಯ ತುಂಬೆಲ್ಲ ಅರ್ಜುನ್ ಮದುವೆಯಾಗಿ ಬಂದ ಸುದ್ದಿ ಪಸರಿಸಿತು. ಅರ್ಜುನ್ ಮತ್ತು ಸ್ವಾತಿ ಹಳ್ಳಿಗೆ ಬಂದ ಸುದ್ದಿ ಕೇಳಿ ರಾಧಮ್ಮನ ಸೊಸೆಯನ್ನು ನೋಡಲು ಅಕ್ಕಪಕ್ಕದ ಮನೆಯವರು, ಊರಿನ ಮುದುಕಿಯರು ಸಾಲುಗಟ್ಟಿ ಬಂದರು. ಸ್ವಾತಿಯ ರೂಪದಲ್ಲಿ ಸುಂದರವಾಗಿದ್ದದ್ದನ್ನು ನೋಡಿ ಎಲ್ಲರೂ ಹೊಗಳಿದರು. ಎಂತಹ ಸುಂದರ ಸೊಸೆ ಬಂದಿದ್ದಾಳೆ ಎಂದು ಅಚ್ಚರಿ ವ್ಯಕ್ತಪಡಿಸಿದರು. ಆದರೆ ಕೆಲವರು ಅರ್ಜುನ್ ಮಾಡಿದ ಗನಂದಾರಿ ಕೆಲಸವನ್ನು ಹೊಗಳಿದರೆ ದಿಟ್ಟ ನಿರ್ಧಾರ, ತಮ್ಮ ಇಷ್ಟದಂತೆ ಮದುವೆಯಾಗಿದ್ದಾನೆ ಎಂದು ಹೇಳಿದ. ಇನ್ನು ಕೆಲವರು ತೆಗಳಿದರು. ಪೋಷಕರಿಗೆ ಹೇಳದೆ ಮದುವೆಯಾಗಿದ್ದು ತಪ್ಪು, ಸಂಪ್ರದಾಯಕ್ಕೆ ವಿರುದ್ಧ ಎಂದೆಲ್ಲ ಮಾತನಾಡಿದರು. ಇನ್ನು ಗಗನ್ಗೆ ಈ ವಿಷಯ ತಿಳಿದು ಓಡೋಡಿ ಮನೆಗೆ ಬಂದ. ಸುಂದರವಾದ ತಮ್ಮನ ಹೆಂಡತಿಯನ್ನು ನೋಡಿ ಸಂತೋಷಪಟ್ಟ. ಅವನ ಮನಸ್ಸಿನಲ್ಲಿ ಅರ್ಜುನ್ನ ಬಗ್ಗೆ ಸದಾ ಪ್ರೀತಿ ಇತ್ತು. ಈಗ ತಮ್ಮನ ಸಂಸಾರ ನೋಡಿ ಖುಷಿಪಟ್ಟನು. ಸ್ವಾತಿ ಪಟ್ಟಣದಲ್ಲಿ ಬೆಳೆದವಳು. ನಗರದ ಜೀವನಶೈಲಿಗೆ ಒಗ್ಗಿಕೊಂಡಿದ್ದ ಆಕೆಗೆ ಹಳ್ಳಿಯ ವಾತಾವರಣ, ಅದರಲ್ಲೂ ಒಂದು ಕೃಷಿ ಕುಟುಂಬದ ಸಂಪ್ರದಾಯಗಳಿಗೆ ಹೊಂದಿಕೊಳ್ಳುವುದು ಕಷ್ಟವಾಗಿತ್ತು. ಪ್ರೀತಿಸಿ ಮದುವೆಯಾಗಿದ್ದರಿಂದ ಗಂಡನ ಹಳ್ಳಿ ಮನೆಯಲ್ಲಿ ಹೊಂದಿಕೊಂಡು ಹೋಗಬೇಕಿತ್ತು. ಹೇಗೋ ಅತ್ತೆಯಾದ ರಾಧಾ ಜೊತೆ ಅನುಸರಿಸಿಕೊಂಡು ಜೀವನ ಕಳೆಯಲು ಆರಂಭಿಸಿದಳು. ಆದರೆ ರಾಧಾ ನಿರೀಕ್ಷಿಸಿದಂತೆ ಸ್ವಾತಿ ಕೆಲಸಗಳಲ್ಲಿ ಭಾಗಿಯಾಗಲಿಲ್ಲ. ಸ್ವಾತಿ ಬಂದ ಮೇಲೂ ಸಹ ಎಲ್ಲಾ ಕೆಲಸಗಳನ್ನು ರಾಧಾ ತಾನೇ ಮಾಡಬೇಕಿತ್ತು. ಸ್ವಾತಿ ತನ್ನ ಕೊಠಡಿಯಲ್ಲಿ ಮೊಬೈಲ್ ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಅರ್ಜುನ್ ಕೂಡ ಮನೆಯ ಜವಾಬ್ದಾರಿ ತೆಗೆದುಕೊಳ್ಳುವ ಬದಲು ಗೆಳೆಯರ ಜೊತೆ ಹರಟೆ ಹೊಡೆಯಲು, ಸಮಯ ಕಳೆಯಲು ಹೊರಗೆ ಹೋಗುತ್ತಿದ್ದ. ಹೀಗೆ ಒಂದು ವರ್ಷ ಕಳೆಯಿತು. ರಾಧಮ್ಮನಿಗೆ ಸೊಸೆಯ ಈ ವರ್ತನೆ ಅಸಮಾಧಾನ ತಂದಿತ್ತು. ಒಮ್ಮೆ ರಾಧಮ್ಮ ಸುಮ್ಮನಿರದೆ ಕೋಪಗೊಂಡು ಸೊಸೆಗೆ ಬುದ್ಧಿ ಹೇಳಿದಳು. ಅಡುಗೆ ಮಾಡುವುದನ್ನು ಕಲಿಯಬೇಕು.
ಹೀಗೆ ಕುಳಿತು ತಿಂದರೆ ಈ ಮನೆಯಲ್ಲಿ ಸರಿಬರುವುದಿಲ್ಲ ಎಂದು ಖಡಕ್ಕಾಗಿ ಹೇಳಿದಳು. ಆದರೆ ಸ್ವಾತಿ ಇದನ್ನು ಬೇರೆಯದೇ ರೀತಿಯಲ್ಲಿ ತೆಗೆದುಕೊಂಡಳು. ತಕ್ಷಣ ತನ್ನ ಗಂಡ ಅರ್ಜುನ್ ಮುಂದೆ ಅತ್ತೆ ನನಗೆ ಬೈದಿದ್ದಾರೆ ಎಂದು ಹೇಳಿದಳು. ಇದರಿಂದ ಅರ್ಜುನ್ಗೆ ಕೋಪ ಬಂತು. ತಕ್ಷಣ ಅರ್ಜುನ್ ವಿನಯದಿಂದಲೇ ತನ್ನ ತಂದೆ ವೆಂಕಟೇಶ್ ಎದುರು, ಅಪ್ಪ, ದಯವಿಟ್ಟು ನಮ್ಮ ಆಸ್ತಿ ಭಾಗ ಮಾಡಿ. ನಾನು ನನ್ನ ಪಾಲಿನ ಜಮೀನು ನೋಡಿಕೊಂಡು ಹೆಂಡತಿಯೊಂದಿಗೆ ಜೀವನ ಸಾಗಿಸುತ್ತೇನೆ ಎಂದು ಹೇಳಿದ. ವೆಂಕಟೇಶ್ಗೆ ಈಗ ಪರಿಸ್ಥಿತಿ ಏನೆಂದು ಸಂಪೂರ್ಣ ಅರ್ಥವಾಗಿತ್ತು. ಯಾರು ಒಳ್ಳೆಯವರು, ಯಾರು ಬುದ್ಧಿವಂತರು ಎಂದು ಸಂಪೂರ್ಣವಾಗಿ ಸ್ಪಷ್ಟವಾಗಿತ್ತು. ತಮ್ಮ ದೊಡ್ಡ ಮಗ ಗಗನ್ನ ಪರಿಶ್ರಮ ಮತ್ತು ಮೌನ, ಅರ್ಜುನ್ನ ಅನಾಸಕ್ತಿ ಮತ್ತು ಸ್ವಾತಿಯ ವರ್ತನೆ ಅವರಿಗೆ ಎಲ್ಲವನ್ನೂ ತಿಳಿಸಿತ್ತು. ಹೆಂಡತಿಯನ್ನು ಕರೆದುಕೊಂಡು ಅರ್ಜುನ್ ಬಾಡಿಗೆ ಮನೆ ಸೇರಿಕೊಂಡನು. ಸ್ವಾತಿಯ ಕೈಯಿಂದ ಒಮ್ಮೆಯೂ ಬಿಸಿ ರೊಟ್ಟಿ ಅಥವಾ ಊಟ ಮಾಡದ ವೆಂಕಟೇಶ್ ಮತ್ತು ರಾಧಮ್ಮ ತಮ್ಮ ಐದು ಎಕರೆ ಜಮೀನನ್ನು ಚಿಕ್ಕಮಗ ಅರ್ಜುನ್ಗೆ ಬಿಟ್ಟುಕೊಟ್ಟರು. ಆದರೆ ಈ ನಿರ್ಧಾರದೊಂದಿಗೆ ವೆಂಕಟೇಶ್ ಮತ್ತು ರಾಧಮ್ಮನಿಗೆ ಒಂದು ದೊಡ್ಡ ಅರಿವಾಯಿತು. ದೊಡ್ಡಮಗ ಗಗನ್ ಯಾವ ಆಸ್ತಿ ಕೇಳಲಿಲ್ಲ, ಯಾವ ಹಣ ಕೇಳಲಿಲ್ಲ, ಆದರೂ ಅವನ ಮನಸ್ಸನ್ನು ನೋಯಿಸುತ್ತಾ ಬಂದೆವು ಎಂದು ತಮ್ಮ ತಪ್ಪಿನ ಅರಿವಾಗಿತ್ತು. ಅವರಿಬ್ಬರ ಕಣ್ಣುಗಳಲ್ಲಿ ಪಶ್ಚಾತ್ತಾಪದ ಕಂಬನಿ ತುಂಬಿತ್ತು. ನಗರದ ಬದುಕಿನಲ್ಲಿ ಸುಧಾಕರ್ ಅವರ ಬ್ಯಾಂಕ್ ಕೆಲಸದ ಸೀಮಿತ ಆದಾಯ ಮತ್ತು ವ್ಯಾಪಾರದ ಮೂಲಕ ದೊಡ್ಡ ಆಸ್ತಿ ಮಾಡುವ ತನ್ನದೇ ಕನಸುಗಳನ್ನು ಕಂಡಿದ್ದ ಮೀನಾಕ್ಷಿ ಹಳ್ಳಿಯಲ್ಲಿ ಅರ್ಜುನ್ನಿಂದ ಆದ ಘಟನೆಗಳಿಂದ ಮತ್ತಷ್ಟು ಯೋಚನೆಗೀಡಾದಳು. ಗಂಡನ ಬ್ಯಾಂಕ್ ಕೆಲಸವು ಸುರಕ್ಷಿತವಾದರೂ ಅದರಿಂದ ದೊಡ್ಡ ಮಟ್ಟದ ಸಂಪತ್ತು ಗಳಿಸುವುದು ಕಷ್ಟವೆಂದು ಅವಳು ನಂಬಿದ್ದಳು. ತನಗೆ ಸುಧಾಕರ್ನಿಗೆ ಹತ್ತಿರದಲ್ಲೇ ಇದ್ದ ಹತ್ತು ಎಕರೆ ಜಮೀನಿನಲ್ಲಿ ವಾಣಿಜ್ಯ ಬೆಳೆ ಬೆಳೆದು ಕೃಷಿಯಲ್ಲಿ ತೊಡಗಬೇಕೆಂದು ನಿರ್ಧರಿಸಿದಳು. ಕೃಷಿಯಲ್ಲೂ ಆಧುನಿಕ ವಿಧಾನಗಳನ್ನು ಬಳಸಿ ಉತ್ತಮ ಲಾಭ ಗಳಿಸಬಹುದು ಎಂಬ ನಂಬಿಕೆ ಅವಳಿಗಿತ್ತು. ಈ ನಿರ್ಧಾರವನ್ನು ಸುಧಾಕರ್ ಅವರೊಂದಿಗೆ ಚರ್ಚಿಸಿ ಅವರ ಒಪ್ಪಿಗೆ ಪಡೆದು ಮೀನಾಕ್ಷಿ ಹಳ್ಳಿಗೆ ಬಂದಳು. ಮೀನಾಕ್ಷಿಯ ಈ ಆಲೋಚನೆ ರಾಧಾ ಮತ್ತು ವೆಂಕಟೇಶ್ಗೆ ಹೊಸ ಭರವಸೆ ಮೂಡಿಸಿತು. ಗಗನ್ನಿಂದ ಆದ ಪಾಠದ ನಂತರ ತಮ್ಮ ಭೂಮಿಯನ್ನು ಸದ್ಬಳಕೆ ಮಾಡಿಕೊಳ್ಳುವ ಬಗ್ಗೆ ಅವರಿಗೂ ಆಸಕ್ತಿಯಿತ್ತು. ಹೀಗಾಗಿ ರಾಧಾ, ವೆಂಕಟೇಶ್ ಮತ್ತು ಮೀನಾಕ್ಷಿ ಸೇರಿಕೊಂಡು ತಮ್ಮ ಒಟ್ಟು ಹದಿನೈದು ಎಕರೆ ಭೂಮಿಯಲ್ಲಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಆರಂಭಿಸಿದರು. ಆಧುನಿಕ ಕೃಷಿ ವಿಧಾನಗಳು, ಮಾರುಕಟ್ಟೆಯ ಬೇಡಿಕೆಗಳನ್ನು ಅರ್ಥಮಾಡಿಕೊಂಡು ಅವರು ಶ್ರಮಿಸಲು ಪ್ರಾರಂಭಿಸಿದರು. ಗಗನ್ ಕೂಡ ತನ್ನ ತಂದೆಯೊಂದಿಗೆ ನೇರವಾಗಿ ಮಾತಾಡದಿದ್ದರೂ ಹೊಲದ ಕೆಲಸಗಳಲ್ಲಿ ಸಹಾಯ ಮಾಡತೊಡಗಿದನು. ಇನ್ನೊಂದೆಡೆ ಅರ್ಜುನ್ ಮತ್ತು ಸ್ವಾತಿ ಬಾಡಿಗೆ ಮನೆಯಲ್ಲಿ ಹೊಸ ಜೀವನ ಆರಂಭಿಸಿದ್ದರು. ಪಟ್ಟಣದ ಬದುಕಿಗೆ ಒಗ್ಗಿಕೊಂಡಿದ್ದ ಸ್ವಾತಿಗೆ ಹಳ್ಳಿಯ ಸರಳ ಜೀವನ ಕಷ್ಟಕರವಾಗಿತ್ತು. ಅವಳಿಗೆ ಹೊಸ ಕಾರು ಖರೀದಿಸುವ, ಹೊಸ ಬಂಗಲೆಯನ್ನು ಕಟ್ಟುವ ಆಸೆಯಿತ್ತು. ತನ್ನ ಹೆಂಡತಿಯ ಆಸೆಯನ್ನು ಈಡೇರಿಸಲು ಅರ್ಜುನ್ ತನಗೆ ವೆಂಕಟೇಶ್ ಕೊಟ್ಟಿದ್ದ ತನ್ನ ಪಾಲಿನ ಐದು ಎಕರೆ ಜಮೀನಿನಲ್ಲಿ ಮೂರು ಎಕರೆ ಮಾರಿದ.
ಆ ಹಣದಿಂದ ಮನೆ ಕಟ್ಟಲು ಶುರು ಮಾಡಿದ. ಅರ್ಜುನ್ಗೆ ಕೃಷಿಯ ಬಗ್ಗೆ ಆಸಕ್ತಿ ಇರಲಿಲ್ಲ. ವ್ಯಾಪಾರದ ಕನಸುಗಳಿದ್ದರೂ ಅವು ಕೇವಲ ಕನಸುಗಳಾಗಿಯೇ ಉಳಿದಿದ್ದವು. ಬಂಗಲೆಯ ನಿರ್ಮಾಣ ಆರಂಭವಾಯಿತು. ಆದರೆ ಅನಿರೀಕ್ಷಿತವಾಗಿ ಸಾಲ ಜಾಸ್ತಿಯಾಗಿ ಇನ್ನೆರಡು ಎಕರೆ ಭೂಮಿಯನ್ನು ಮಾರಿದನು. ತನ್ನ ಎಲ್ಲ ಆಸ್ತಿಯನ್ನು ಕಳೆದುಕೊಂಡು ನಿಂತ. ಸ್ವಾತಿಯ ಆಸೆಗಳನ್ನು ಪೂರೈಸಲು ಹೋದ ಅರ್ಜುನ್ ತನ್ನ ಪಾಲಿಗೆ ಬಂದಿದ್ದ ಎಲ್ಲಾ ಜಮೀನನ್ನು ಕಳೆದುಕೊಂಡಿದ್ದ. ಅವನ ಕನಸಿನ ಬಂಗಲೆ ಅರ್ಧಕ್ಕೆ ನಿಂತುಬಿಟ್ಟಿತ್ತು. ಹಳ್ಳಿಯಲ್ಲಿ ಕೃಷಿ ವಿಸ್ತರಣೆ ಮತ್ತು ಅರ್ಜುನ್ನ ನಿರ್ಧಾರಗಳ ನಂತರ ಸುಧಾಕರ್ ಅವರಿಗೆ ಗಗನ್ನ ಭವಿಷ್ಯದ ಬಗ್ಗೆ ಚಿಂತೆಯಾಯಿತು. ಗಗನ್ನ ಪರಿಶ್ರಮ ಮತ್ತು ಮೌನವಾದ ನಿಷ್ಠೆಯನ್ನು ಗಮನಿಸಿದ್ದ ಸುಧಾಕರ್ ಅವನಿಗೆ ಒಳ್ಳೆಯದಾಗಬೇಕೆಂದು ಬಯಸಿದರು. ಅವರು ಗಗನ್ನ ಮದುವೆ ಮಾಡಲು ನಿರ್ಧರಿಸಿ ಪಕ್ಕದ ಹಳ್ಳಿಯೊಂದರಲ್ಲಿ ಸುಂದರ ಯುವತಿಯನ್ನು ನೋಡಿದರು. ಮದುವೆಯ ಮಾತುಕತೆಗಳು ನಡೆದವು. ವೆಂಕಟೇಶ್ ಸಹ ಈ ಮದುವೆಗೆ ಸಂತೋಷದಿಂದ ಒಪ್ಪಿದರು. ನಂತರ ಮದುವೆ ಅದ್ದೂರಿಯಾಗಿ ನಡೆದು ನೆರವೇರಿತು. ಚಂದ್ರಿಕೆ ಎಂಬ ಯುವತಿ ದೊಡ್ಡ ಸೊಸೆಯಾಗಿ ಮನೆಗೆ ಕಾಲಿಟ್ಟಳು. ದೊಡ್ಡ ಸೊಸೆ ಮನೆಗೆ ಬಂದ ನಂತರ ರಾಧಮ್ಮ ಅಡುಗೆ ಮನೆಯನ್ನೇ ಮರೆತಿದ್ದಳು. ಚಂದ್ರಿಕಾ ಹಳ್ಳಿಯ ಸಂಸ್ಕೃತಿ ಮತ್ತು ಮನೆಗೆಲಸಗಳಲ್ಲಿ ನಿಪುಣಳಾಗಿದ್ದಳು. ರಾಧಾಳಿಗೆ ಅಡುಗೆ ಮನೆಯಿಂದ ವಿರಾಮ ಸಿಕ್ಕಿತು. ಎಲ್ಲ ಅಡುಗೆಯನ್ನು ಗಗನ್ನ ಹೆಂಡತಿ ಚಂದ್ರಿಕಾ ನೋಡಿಕೊಳ್ಳುತ್ತಿದ್ದಳು. ಮನೆಯಲ್ಲಿ ಹೊಸ ಉತ್ಸಾಹ, ಹೊಸ ನಗು ತುಂಬಿತ್ತು. ಚಂದ್ರಿಕಾಳ ಆಗಮನದಿಂದ ಮನೆಯ ವಾತಾವರಣ ಸಂಪೂರ್ಣವಾಗಿ ಬದಲಾಗಿತ್ತು. ದೊಡ್ಡ ಸೊಸೆಯ ಆರೈಕೆ, ಗಗನ್ನ ದೃಢ ವ್ಯಕ್ತಿತ್ವ ಮತ್ತು ಅವನ ನಿರಂತರ ಪರಿಶ್ರಮ ಇವೆಲ್ಲವೂ ತಂದೆ ವೆಂಕಟೇಶ್ಗೆ ತಮ್ಮ ದೊಡ್ಡ ಮಗನ ಮೇಲೆ ಪ್ರೀತಿ ಹುಟ್ಟಿಸಿತ್ತು. ಗಗನ್ ಹುಟ್ಟಿದಾಗ ಆದ ದುರ್ಘಟನೆ ಮತ್ತು ಅವನ ಓದಿನ ಬಗ್ಗೆ ಅವರಿಗಿದ್ದ ತಪ್ಪು ಕಲ್ಪನೆಗಳು ಈಗ ಮಾಯವಾಗಿದ್ದವು. ಗಗನ್ನ ಪ್ರಾಮಾಣಿಕತೆ ಮತ್ತು ಜವಾಬ್ದಾರಿಗಳು ವೆಂಕಟೇಶ್ಗೆ ನಿಜವಾದ ಅರಿವನ್ನು ಮೂಡಿಸಿದ್ದವು. ತಮ್ಮ ದೊಡ್ಡ ಮಗ ತನ್ನ ಜೀವನವನ್ನು ತಾನೇ ರೂಪಿಸಿಕೊಂಡ ಬಗೆ, ಆಸ್ತಿಯ ಆಸೆಪಡದೆ ದುಡಿದ ಬಗೆ ಎಲ್ಲವೂ ವೆಂಕಟೇಶ್ಗೆ ಮನವರಿಕೆಯಾಗಿತು. ಒಂದು ದಿನ ಗಗನ್ ತನ್ನ ಪರಿಶ್ರಮದಿಂದ ಹೊಸದಾಗಿ ಖರೀದಿಸಿದ ಹೊಸ ಕಾರಿನಲ್ಲಿ ಕುಟುಂಬದವರನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋದ. ವೆಂಕಟೇಶ್, ರಾಧಾ, ಮೀನಾಕ್ಷಿ ಮತ್ತು ಸುಧಾಕರ್ ಎಲ್ಲರೂ ಗಗನ್ನ ಕಾರಿನಲ್ಲಿ ಕುಳಿತು ಪ್ರವಾಸಕ್ಕೆ ತೆರಳಿದರು. ಈ ದೃಶ್ಯ ಕಾಲ ಬದಲಾಗಿತ್ತು, ಸಮಯ ಬದಲಾಗಿತ್ತು ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ಒಂದು ಕಾಲದಲ್ಲಿ ಅಪ್ಪ ಮಗನ ನಡುವೆ ಇದ್ದ ಮೌನ ಈಗ ಪ್ರೀತಿ ಮತ್ತು ಸಾಮರಸ್ಯದಿಂದ ತುಂಬಿತ್ತು. ಗಗನ್ನ ಪರಿಶ್ರಮ, ವೆಂಕಟೇಶ್ ಅವರ ಪಶ್ಚಾತ್ತಾಪ ಮತ್ತು ಇಡೀ ಕುಟುಂಬದ ನಡುವೆ ಹೊಸದಾಗಿ ಬೆಳೆದ ಬಾಂಧವ್ಯ ಇವೆಲ್ಲವೂ ಈ ಕಥೆಯ ತಿರುಳಾಗಿದ್ದವು. ಅರ್ಜುನ್ ಮತ್ತು ಸ್ವಾತಿ ತಮ್ಮ ಬಾಡಿಗೆ ಮನೆಯಲ್ಲಿ ಅರೆ ನಿರ್ಮಿತ ಬಂಗಲೆಯ ಕನಸಿನೊಂದಿಗೆ ತಮ್ಮ ದಾರಿಯಲ್ಲಿ ಸಾಗಿದರು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ಸುಂದರ ಕಥೆಯೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ಶುಭ ದಿನ.